ಶ್ರೀ ಶಿವಪ್ಪ ಮಹಾರಾಜರ ಶ್ರೀಚರಣಕ್ಕೆ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಸಮಸ್ತ ಕಾರ್ಯಕ್ರಮದ ಘನ ಸನ್ನಿಧಾನವನ್ನು ವಹಿಸಿದ ಹಿರಿಯರು, ಅನುಭಾವಿಗಳು ನಮ್ಮ ಜಾಲಾಳಿ ಮಹಾರಾಜರ ಚರಣಕ್ಕೂ ನಮಿಸಿ, ಬಹಳಷ್ಟು ಸುಂದರವಾಗಿ ಇವತ್ತು ನಮ್ಮ ಸಿದ್ದಪ್ಪಣ್ಣ ಹಾಡ ಹಾಡ್ದ, ಅಲ್ಲಿ ನಮ್ಮ ಗುರುಗಳು ಮಾತಾಡಿದ್ರು. ಆರೋಗ್ಯರಿಗೆ ಅವ್ರ ಊರಿಗೆ ಹೋಗ್ತೀವಿ, ಅಲ್ಲಿ ಆಯಾರ ಮಠಪತಿ ಗುರುಗಳ ಕಡೆ ನಾವು ಪ್ರವಚನ. ನಮ್ಮ ಕಡ್ಬಿ ಗುರುಗಳು ಭಾಳ ಚಂದ ಮಾತಾಡಿದ್ರು, ಪಾಟೀಲ್ ಗುರುಗಳು ಮಾತಾಡಿದ್ರು. ಅವರೆಲ್ಲರಿಗೂ ನಮಿಸಿ, ವೇದಮೂರ್ತಿ ನಮ್ಮ ಶಿವಾಯಿ ಸ್ವಾಮಿಗಳಿಗೆ ನಮಿಸಿ, ಇದೀಗ ತಾನೇ ಬಹಳ ಸುಂದರವಾಗಿ ತಮ್ಮ ಗ್ರಾಮದವರೇ, ತಮ್ಮವರೇ, ಆತ್ಮೀಯರಾದ ನಮ್ಮ Shankar Shastri ಬಹಳ ಆನಂದದಿಂದ ಮಾತನಾಡಿದ್ದಾರೆ, ಅವರಿಗೂ ನಮಿಸಿ, ದಾಸಬೋಧ ವಾಚನ ಮಾಡುವಂಥ ಆತ್ಮೀಯರು, ಅನುಭಾವಿಗಳು, ಸರಳ ಹೃದಯಗಳು ಶ್ರೀಕೃಷ್ಣ ಮಹಾರಾಜರಿಗೂ ನಮಿಸಿ, ನನಗೆ ಬಹಳಷ್ಟು ಪ್ರೀತಿಯವರಾದ ದೇವನಾಯಕ ಗುರುಗಳಿಗೂ ನಮಿಸಿ, ಇವತ್ತು ಕಾರ್ಯಕ್ರಮದ ಉಸ್ತುವಾರಿ ವಹಿಸಿದ ನಮ್ಮ ಅರವಿಂದ ಗುರು ಬಸಣ್ಣ ಬಸವರಾಜ ಮತ್ತು ಇಲ್ಲಿದ್ದವರೆಲ್ಲರೂ ನನಗೆ ಗೊತ್ತಿದ್ದಿರಿ, ಹೆಸರು ಗೊತ್ತಿಲ್ಲ, ಮುಖಪರಿಚಯ ಇರ್ತದೆ. ನಮ್ಮಿವರು ಅಲ್ಲೇ ಎಲ್ಲರ ಅಂತರಂಗಕ್ಕೆ ನಮ್ಮ ರಾಮು ಮಾಳೆಯವರು ಮೊದಲು ಮಾಡಿಕೊಂಡು ಸಾಕ್ಷಿಯಾಗಿ ಬೆಳಗುವ ಆ ಪರಶಿವನಿಗೆ ನಮಿಸಿ ಕಾರ್ಯಕ್ರಮದಲ್ಲಿ ಪ್ರವೇಶ ಮಾಡುತ್ತೇನೆ. ಶಿವಸ್ವರೂಪಿಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಪುಣ್ಯಾತ್ಮರೇ, ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷನೂ ಕೂಡ ಪರಮ ಪೂಜ್ಯ ನಮ್ಮ ಶಿವಪ್ಪ ಮಹಾರಾಜರ ಸಪ್ತಾಹ ನೀವೆಲ್ಲ ಆಯೋಜನೆ ಮಾಡಿರಿ. ಏನದಪ್ಪ ಇವತ್ತು ವಿಷಯ ಅಂತ ಕೇಳಿದ್ರೆ, ನಮ್ಮ ಇಡೀ ಹಿಂಚಗೇರಿ ಸಂಪ್ರದಾಯದಲ್ಲಿ ಪ್ರಮುಖವಾದ ಗ್ರಂಥ ದಾಸಬೋಧದ ಕೊನೆಯ ಒಂದು ಮಾತು. ಆ ಮಾತು ಯಾವುದು ಅಂದ್ರೆ ವಿಮಲ ಬ್ರಹ್ಮ ಅಂತ ಇವತ್ತು ವಿಷಯ. ನಾ ಸುಮ್ಮ ಹುಡುಗಾಟಿಗೆ ಎತ್ತೀನಿ. ಈ ಬ್ರಹ್ಮ ಹೆಂಗದ ಅಂತ ಕೇಳಿದ್ರೆ ಹೊರಗೂ ಅದ, ಒಳಗೂ ಅದ, ನಡುವು ಅದ, ಮ್ಯಾಲೂ ಅದ, ತೆಳಗೂ ಅದ. ಅದಕ್ಕೆ ಹಾಡೋರು ಹಾಡೋರು ಅದು ತುಂಬ್ಯಾದ, ತುಳ್ಕ್ಯಾದ, ಮತ್ತು ಸೋರ್ತದ, ಚೆಲ್ಲ್ಯದ. ಮತ್ತೆ ಎಷ್ಟು ದ್ವಾಡದಿದ್ರು ಕಾಣಿಸಲಾಗ್ಯದಲ್ಲ ಯಾಕ? ಪಂಚಿತ್ ಬಂದದ ಇಲ್ಲಿ.
ಎಷ್ಟು ದೊಡ್ಡದಾದತ್ ಹೇಳ್ತೀರಿ ಅದು, ಅದಕ್ಕೆ ದೊಡ್ಡದು ಇನ್ನೊಂದಿಲ್ಲ. ಯಾಕೆ ಇನ್ನೊಂದಿಲ್ಲ ಅಂದ್ರೆ ಎಷ್ಟು ನಿನ್ನ ಕಣ್ಣಿಗೆ ಕಾಣ್ತವೆ ಇವೆಲ್ಲ, ಇವೇನು ಏನೇನು ಕಾಣ್ತಾವ ನೋಡು ಕಣ್ಣಿಗೆ ಒಟ್ಟೆಲ್ಲ, ಅವು ಒಟ್ಟು ಕುರ್ರಾಗ ಅದು ಅದ. ಇವೆಲ್ಲ ಕೂಡಿ ಅದರಾಗ ಯಾವ ಎಲ್ಲಕ್ಕೆ ಅವಕಾಶ ಮಾಡಿಕೊಟ್ಟದ ನಂಗೆ ಆಯ್ತಲ್ಲ. ಮತ್ತು ಎಲ್ಲಕ್ಕ ಅವಕಾಶ ಮಾಡಿ ಏನು ಕೊಟ್ಟದ, ಇದಕ್ಕೆ ಆಕಾಶ ತರ ಆಕಾಶಕ್ಕೂ ಅವಕಾಶ ಮಾಡಿಕೊಟ್ಟದ ಬ್ರಹ್ಮ. ಮ ಎಷ್ಟು ದೊಡ್ಡ ಬ್ರಹ್ಮ ಅಲ್ಲಿ ಅದು ನೋಡ್ಬೇಕಾರೆ ಹ್ಯಾ ಮಾಡ್ಬೇಕ್ರಿ? ಅದು ನೋಡೋ ಸಲೆಗೆ ಇವತ್ತೇನಾದಲ್ಲ
ಯೂಟ್ಯೂಬ್
ಸತ್ಸಂಗ ಮಾಡಿರಲ್ಲ, ಅದು ನೋಡೋ ಸಲೆಗೆ ಇದು. ಇದು ಬಿಟ್ರೆ ಮತ್ತೊಂದು ಕಡೆ ಎಲ್ಲೇರೆ ಕಾಣ್ತದೇನ್ರಿ ಅಂದ್ರೆ ಹಂಗಾದ್ರೆ ಹಾಡಬಾರ್ದಾಗಿತ್ತು. ಗುರು ಸಾಧುರಿಗಲ್ಲದೆ
ಕಾಣಿಸದನ್ನು
ಸಾರಿ ಚೆಲ್ಲದು ಮುಕುತಿ. ಸಾಧುಗಳಿಗೆ ಅಟ್ಟೆ ಕಾಣ್ತದತ್ತ. ಸಾಧುಗಳಂದ್ರೆ ಯಾರು? ಕೆಂಪರಿ ಬಿಟ್ಟು, ಗಡ್ಡ ಬಿಟ್ಟು, ಜಟ ಬಿಟ್ಟು ಅಲ್ಲ. ನೀವು ಅರಿವೆ ಹಳದೇರಿ ಉಟ್ಟುವರಿ, ಹಸಿರು ಉಟ್ಟುವರಿ, ಕೆಂಪರಿ ಉಟ್ಟು ಅರಿವೆ ಏನೂ ಇಲ್ಲದು. ಯಾರಿಗೆ ಕಾಣ್ತದಂದ್ರೆ ಯಾರು ಮಹಾತ್ಮರ ಸಹವಾಸ ಮಾಡ್ಯಾರ, ಯಾರು ಶರಣರ ಸಂಘ ಮಾಡ್ಯಾರ, ಯಾರು ಸಂತರ ಬಲ್ಲಿ ಹಾರ ಅವರಿಗೆ ಕಾಣ್ತದ. ಅವರಿಗೆ ಯಾಕೆ ಕಾಣ್ತದಂದ್ರೆ ಮಹಾತ್ಮರು ಅವರಿಗೆ ತೋರಿಸ್ತಾರೆ. ಪಂಚಾಯತ್ ಏನಾಗ್ಯದಂದ್ರ ಬಸವಣ್ಣ ಬಂದ, ಸಿದ್ಧಾರೂಢ ಬಂದ, ಶಿವಪ್ಪ ಮಹಾರಾಜರು ಬಂದರು, ಬಾಬಾಸಾಹೇಬ್ ಮಹಾರಾಜರು ಬಂದರು, ಅನೇಕ ಮಂದಿ ಬಂದರು, ಇದ್ರು, ಆದರು. ನಾವು ನೀವೇನಲ್ಲಕತ್ತೀವಿ, ಬಂದ್ರಿ, ಇದ್ರಿ, ಹೋದ್ರಿ, ಇಟ್ಟೆ ಅಂದ ಎಲ್ಲಿ ಬಿಡ್ಲಕತ್ತೀವಿ? ಏಸು ಮಂದಿ ಹುಟ್ಟಿದ್ರು ಸತ್ತಾರೆ ರೀ, ನಾವು ಸಾಯ್ತೀವಿ ರೀ, ಮುಂದಿನವರು ಸಾಯ್ತಾರ್ರಿ. ಇದು ಸಾಯೋದಂತರೂ ಎಲ್ಲರದು ಈ ಬೆನ್ನು ಬಿಡ್ಲಾರ್ದೆ ಅದ. ಏನು ಮಾಡಿದ್ ಏನು ಮಾಡೋದ್ರಿ? ಲಕ್ಷ್ಯದಲ್ಲಿಡಬೇಕು, ಮಹಾತ್ಮರು ಎಂದೂ ಸಾಯವರು ಅಲ್ಲ. ಅವರು ಬರೇ ಪ್ರಾಕಟ್ಯ ಅದ, ಅವತಾರಿ ಪುರುಷರವರು. ಮೊದಲಿದ್ರು ಈಗಿಲ್ಲ, ಹಿಂದ್ಗಡೆ ಇರ್ತಾರ, ಹಿಂಗಿಲ್ಲ. ಅವ್ರು ಯಾವ ಮೊದಲು ಇದ್ರು, ಈಗೂ ಇರ್ತಾರ, ಮುಂದೆ ಇರ್ತಾರ.
ಇವು ಮುಂದೆ
ಈ ಹ್ಯಾಂಗ ಇರ್ತಾರ್ರಿ ನಿಮಗೆ ತಿಳಿಯಂಗೆ ಹೇಳ. ಈ ಈ ಈ ಈ ಪುಗ್ಗ ನೋಡ್ರಿ, ಪುಗ್ಗ ಹುಡುಗರು ಉಬ್ಬಿಸ್ತಾರಲ್ಲ ಪುಗ್ಗ, ರಬ್ಬಲ್ ಪುಗ್ಗ, ಪುಗ್ಗ ಅದಲ್ಲ. ಈ ಈ ಈ ಈ ಪುಗ್ಗದಾಗ ಊದನ ದಮ್ ಆತದಲ್ಲ, ಅದ್ರಾಗ ಏನದ ಅದಲ್ಲ, ಅದಕ್ಕೊಂದು ತೂತು ಹೊಡ್ರಿ, ಗಾಳಿ ಎಲ್ಲೇ ಇತ್ತು
ಹೊರಗೆ
ಹೋಯ್ತಲ್ಲ, ಪುಗ್ಗದನ ಗಾಳಿ ಹೋಯ್ತು, ಎಲ್ಲಿ ಹೋಯ್ತು?
ಹೊರಗಿನ ಹವಾದಾಗ ಒಂದಾಯ್ತು.
ಹೊರಗಿಲ್ಲೇನು ಗಾಳಿ?
ಐತಿ.
ಪುಗ್ಗದಾಗಿಲ್ಲೇನು? ಹ್ಞೂ, ಹೋಯ್ತಲ್ಲಿ.
ಆದ್ರೆ
ಇಲ್ಲಿ ಹೋಗ್ತಾನೆ ಹೋಗ್ತಾರ.
ಕೂಡ್ಕೋತ ಒಂದ್ಕೊಂದು ಕೂಡ್ಕೋತ.
ಗಾಳಿ ಪುಗ್ಗದಾಗ ಇತ್ತೆ, ಗಾಳಿ ಹೊರಗೂ ಇತ್ತೆ, ಈಸೋ ದಿನ ಪುಗ್ಗದಾಗಿತ್ತು.
ಹೊರಗೂ ಐತಿ.
ಇದು ಪುಗ್ಗ ಆತಿದ್ದಿ.
ಈಗ ಹೊರಗೆ ಬಂತು.
ಹಂಗ ಬ್ರಹ್ಮ ಈಗ ಇದು ತೊಗೊಂಬಂದಿವಲ್ಲ ಕಿದ್ರಾಗದ, ಕಿದ್ರಾಗ ಪುಗ್ಗಕ್ಕೆ ಹೆಂಗ ತೂತು ಬಿದ್ದ ಬಳಕ ಅದು ಹೋತ್ ನೋಡು, ಹಾಂಗ ಇದು ಹೋಯ್ತಂದ್ರ ಅದ್ರಾಗ ಕೂಡ್ತಾವ.
ಪುಗ್ಗ.
ನಾವು ಅದು ಹೋಗಿಲ್ಲ, ಅದು ಬಂದಿಲ್ಲ. ಹೋಗ್ಯಾರ ಯಾಕತ್ತೀರಿ, ಬಂದಾರ ಯಾಕತ್ತೀರಿ? ಹೋಗೇ ಇಲ್ಲ, ಬಂದೇ ಇಲ್ಲ, ಹೊರಗೂ ಅದ ಒಳಗೂ ಅದ. ಎತ್ತ ನೋಡಿದತ್ತ ಪರ ಬ್ರಹ್ಮವಿದು ಹಡಿಲವರು.
ಹ್ಮ್.
ಗಾಳಿ ಹೋಗಿಲ್ಲ ಬಂದಿಲ್ಲ, ಹೋದವ್ರಂಗ ಬಂದವ್ರಂಗ ಮಾಡ್ಯದ. ಈಗ ದೇಹ ರೂಪದಿಂದ ಬಂದೀವಿ, ಬ್ರಹ್ಮಸ್ವರೂಪ ಇದು. ಈ ದೇಹ ಹೋಯ್ತಂದ್ರ ಆ ಬ್ರಹ್ಮ ಹೋಗುದಿಲ್ಲ. ಪುಗ್ಗ ಹೊಡಿತಂದ್ರ ಒಳಗಿನ ಗಾಳಿಯಲ್ಲಿ ಹೋತದನು, ಪುಗ್ಗ ಹೋತದ. ಹಂಗ ಈ ಶರೀರ ಹೋತದ ಬರ್ತದ, ಆ ಬ್ರಹ್ಮ ಮಾತ್ರ ಹೋಗಿಲ್ಲ ಬಂದಿಲ್ಲ, ಬರೋದು ಇಲ್ಲ, ಹೋಗೋದು ಇಲ್ಲ, ಕಳೆದಿಲ್ಲ, ಹುಡುಕ್ಯಾಡೋ ಜರುತಿ ಯಾರು ಇಲ್ಲ. ಹಿಂಗಾದಲ್ರಿ ಮತ್ತೆ ಹೆಂಗ? ಅದಕ್ಕೆ ಕೂಡಲ ಸಂಗನ ಶರಣರು ಸಾಯುವರಲ್ಲ, ಸಾವನ್ನೇ ಅರಿವವರು. ನಮಗ ನಿಮಗೇನಾಗ್ಯದ, ಕೈಯಾಗ ಕಾಲಾಗ ಕಿವ್ಯಾಗ ಕಣ್ಣಾಗ ಅದು ನೋಡು, ಇದೇ ನಾ
ಹ್ಮ್.
ಇಟ್ಟೆ ತಿಳ್ಕೊಬೇಕು. ಈ ಕಣ್ಣ ನೋಡ್ಲಕತ್ತಿ ಅಂದ್ರೆ ಕಣ್ಣಿಗೆ ನೋಡಲಕ್ ಹಚ್ಚದವ ಬಿರ್ಬೇಕಲ್ಲ, ಕಿವಿಗೆ ಕೇಳಕ್ ಹಚ್ಚದವ ಬಿರ್ಬೇಕಲ್ಲ.
ಹ್ಮ್.
ನಾ ಅಂತೀನಿ, ನೀನ್ ನಮಾಜರೆ ಮಾಡು, ರೋಜಾರೆ ಮಾಡು, ಜಕಾತರೆ ಮಾಡು, ಹಜ್ಜರೆ ಮಾಡು, ಪ್ರಾರ್ಥನೆ ಮಾಡು, ಏನಾರೇ ಮಾಡು, ನಾವು ಮಾಡೋದಕ್ಕೆ ತಕರಾರು ಇಲ್ಲ. ಏ ಮಾಡಲಾಕ ಹಚ್ಚವ ಬಿರ್ಬೇಕಲ್ಲ, ಇದು ತಿಳ್ಕೊ. ಅದಕ್ಕೆ ಅವರಂದ್ರೆ ಆರು ನಾನೆಂದು ವಿಚಾರಿಸು, ವಿಷಮ ಸಂಸಾರ ಇದನ್ನು ಕನಸೆಂದು ಅರಿ, ಮಾರಮರ್ದನ ಶಂಭುಲಿಂಗವೇ ಗಂಭೀರ ಸುಖದೊಳು ಇರಿಸು.
ಸಮ ಸಂಸಾರ ಕನಸಿನ
ನಾ ಯಾರಿದ್ದೀನಿ ಅನ್ನೋದು ನಮ್ಗೆ ಗೊತ್ತು ಮಾಡ್ಕೊಂಡೇವಂದ್ರೆ ಅವತ್ತೇ ನಮ್ಮ ಸಾವು ತಪ್ತು. ಯಾವಾಗ ಹುಟ್ಟತದ ಯಾವಾಗ ಸಾಯ್ತದ ಇದು ನಾವತ್ತೇನು ತಿಳ್ಕೊಂಡಿವಲ್ಲ, ಹುಟ್ಟದು ಸಾಯೋದು ಚಲ್ತಿ ಆಗ್ಯದ. ಹುಟ್ಟು ಯಾವಾಗದ, ಸಾವು ಯಾವಾಗದ? ದೇಹ ಭಾವ ಹೋಯ್ತಂದ್ರ ಅವತ್ತು ಸತ್ತಿ. ದೇಹ ನಾನ್ಯಂದ್ರ ಹುಟ್ಟದಿ. ಹುಟ್ಟು ಸಾವಿನ ಬಿಡುಗಡೆಗೆ ಈ ಶರೀರ ಇದು ಇಲ್ಲ, ಭಾವದ ಬದಲಾಗಬೇಕು ನಾವು. ಭಾವದಾಗ ನಾವು ಹೊರಗೂ ಇದ್ದವನೇ, ಒಳಗೂ ಇದ್ದವನೇ, ಎಲ್ಲ ಕಡೆ ಇದ್ದವನೇ, ಮೊದಲು ಇದ್ದವನೇ, ಶರೀರ ಇದ್ದಾಗನೂ ಇದ್ದವನೇ, ಶರೀರ ಇಲ್ದಾಗನು ಇದ್ದವನೇ. ಹ್ಯಾಂಗ್ರಿ? ನಾ ಸುಮ್ಮ ಹುಡುಗಟ್ಟಿಗೆ ಒಂದು ಕತೆ ಹೇಳ್ತೀನಿ. ರಾಜ ಡಂಗ್ರ ಹೊಡ್ಸಂದತ್ತ. ನಮ್ಮ ಊರಾಗ ಒಂದು ನೂರು ಒಂದು ಎಕರೆ ಜಮೀನ್ ಅದ, ಯಾರು ಬೇಕಾದವ್ರು ಬೇಕಾದಟ್ಟು ಕಟ್ಕೋಬಹುದು.
ಬೇಕಾದಷ್ಟು ಕಟ್ಕೊಳ್ಳೋದ್ರಿ, ರೊಕ್ಕಿಲ್ಲ ರೂಪಾಯಿ ಇಲ್ಲ. ನೋಡ್ತೇನೆ ಹಂಗಾದ್ರ ಹಡದ್ರಿ ಯಾರು ಎಲ್ಲರೂ ಕಟ್ಲಕತ್ರಪ್ಪ. ಮನೆ ಕಟ್ಕೋ ತಮ್ಮ ಹೇಳ, ನೀವು ಇವ್ರು ಮನೆ ಕಟ್ಕೊಳ್ಳಿಲ್ಲ, ಕಾಂಪೌಂಡ್ ಕಟ್ಕೊಂಡ್ರು. ಯಾರು ಹಿಂಗೆ ನೂರು ಕಟ್ಕೊಂಡ್ರೆ ಹಂಗೆ ಐವತ್ತು ಕಟ್ಕೊಂಡ್ರೆ ಹತ್ತು ಕಟ್ಕೊಂಡ್ರೆ ಇಪ್ಪತ್ತು ಕಟ್ಕೊಂಡ್ರು ಪಾಚ ಇಡೀ ಊರನ್ನವ್ರು ಎಲ್ಲರೂ ಕಟ್ಕೊಂಡ್ರು, ಒಂದು ನೂರಾರು ಮಂದಿ. ಅದರಾಗ ಒಬ್ಬ ಯಾವಾಗಾರು ಒಮ್ಮೆ ಶಾಸ್ತ್ರಕ್ಕೆ ಬರ್ತಿದ್ದ, ಅವನು ಹಾದ. ಎಲ್ಲರದು ನೋಡ್ದ, ಇವ್ರಕ ದೊಡ್ಡದು ಕಟ್ಟಬೇಕು ನಾವು ನಾವು ಮತ್ತು ಆಟ ಮಠ ಜಾಗ ಅವ್ರದ್ದಿಲ್ಲ, ಕಂಪೌಂಡ್ ಹಾಕ್ಯಾರ ಅಂದ್ರೆ. ಕಡೆಗೆ ಅಲ್ಲಿ ಅವ್ರು ಮಾತ್ಮರ ಆಯ್ತು ಹೊಂಟಿದ್ರು, ಕೇಳ್ದ. ನೂರಾರು ಮಂದಿ ಎಲ್ಲರೂ ಐವತ್ತು ಕಟ್ಟ್ಯಾರ, ನೂರು ಕಟ್ಟ್ಯಾರ, ದೋನ್ಸೆ ಕಟ್ಟ್ಯಾರ, ನಾನು ಕಟ್ಟಬೇಕತ್ತೀನಿ, ಇಟ್ಟೆ ನನ್ನ ಕರಾರ, ಒಟ್ಟು ನಾ ಕಟ್ಟದ್ ಇವ್ರ ದೊಡ್ಡದ ಹಾಕೊಂಡು ಹಂಗೆ ಹೇಳ. ನಾವು ಮಾತು ಬರಂದ್ರು, ನೀ ಕಟ್ಟೇ ಬೇಡ ಹೋಗಂದ್ರು, ಕಟ್ಟಬೇಡ ಹೋಗಂದ್ರು. ಯಾಕ್ರಿ ಈಗ ಇಟ್ಟು ಹೋಗಂದ್ರು ಅವ್ರು. ಈಗ ಇಟ್ಟು ಹೋಗಿ ಮುಂದೆ ನೋಡೋಣ. ಇಂಥ ದಿನ ರಾಜ ಬಂದು ನೋಡಾವಿದ್ದವು, ಸರ್ಟಿಫಿಕೇಟ್ ಕೊಡಾವಿದ್ದ, ಯಾರ್ಯಾರು ರೇಟೆಡ್ ಕಟ್ಟ್ಯಾರ ಅಟ್ಟಿಟ್ಟು ಎಟ್ಟು ಬೇಕಾದಟ್ಟು ಕಟ್ಕೊಳ್ಳೋದಿ. ಎಲ್ಲರದು ನೋಡ್ದ ರಾಜ, ನಿಂದೆಟ್ಟದು ಪನ್ನಸು ನೂರು ರೈಟ್, ನಿಂದೆಟ್ಟದು ಮೂವತ್ತು ನಲ್ವತ್ತು ರೈಟ್, ನಿಂದೆಟ್ಟದು ಅರವತ್ತು ಎಂಬತ್ತು ರೈಟ್, ಎಲ್ಲರದಾಯ್ತು. ಇವ ಸುಮ್ಮ ಕೂತಿದ್ದ. ಏನಂತ? ಹರಿನಾರಾಯಣ ಗುರು ನಾರಾಯಣ ಹರಿನ. ಅವ ರಾಜ ಅಂದ, ಎಲ್ಲರೂ ಎಟ್ಟು ಬೇಕಾದಟ್ಟು ಕಟ್ಕೊಂಡು ಹೇಳೇ ಬಿಟ್ಟಿದ್ದೆ, ನೀ ಹಿಂಗ್ಯಾಕೆ ಕೂತಿದ್ವ? ಹರಿನಾರಾಯಣ ಗುರು ನಾರಾಯಣ ಇಟ್ಟೆ. ಯಾಕೆ ಹೋಮನ್ ಏನ್ ನಿಂದೇನು ಹಕ್ಕಿಕತ್ತಿ? ನಂದು ಏನಿಲ್ರಿ ಮಹಾರಾಜರ ರಾಜರ, ಯಾರು ಐವತ್ತು ನೂರು ಕಟ್ಟ್ಯಾರ, ಯಾರು ದೋನ್ಸೆ ಚಾರ್ಸೆ ಕಟ್ಟ್ಯಾರ, ಯಾರು ಪಾಸೆ ಸಾವಿರ ಕಟ್ಟ್ಯಾರ, ಈ ಕಟ್ಟಿದ್ದು ಅವ್ರದ್ರಿ, ಕಟ್ಲಾರ್ದೆ ನೋಡುವ ನೋಡಿ ದೊಟ್ಟು ನಾನು. ಯಾರು ದೊಡ್ಡವ್ರು ಅದ್ರಿ?
ಕಟ್ಲಾರ್ದವ.
ಇದ್ರಾಗ ಇದ್ದೆ ಅಂದ್ರ ಸಣ್ಣ ಮಾತಿ, ಇದು ಬಿಟ್ಟು ಹೊರಗೆ ಹೋದೆ ಅಂದ್ರೆ ನಿನ್ನಡ ದೊಡ್ಡವ್ರು ಯಾರು ಇಲ್ಲ.
ಹೊರಗೆ ಬಿದ್ದು
ಅವಾಗ ನಿನಗಂದಿದ್ದವರು ನಿತ್ಯ ನಿರುಪಮ, ಅವಾಗ ಹೆಸರು ನಿತ್ಯ ನಿರುಪಮ ನಿರವಯವ ಎಲ್ಲ ಕಡೆ ರೀ.
ನಿರವಯವ. ಅದ್ವಯ.
ಅದಕ್ಕೆ ಬಸವಣ್ಣಂದ, ಎತ್ತ ನೋಡಿದತ್ತ ನೀನೇ ದೇವ, ಜ್ಞಾನದ ಚಕ್ಷು ನೀನೇ ದೇವ, ಬಾಹು ನೀನೇ ದೇವ, ಜಗದಗಲ ಮುಗಿದಗಲ ಮಿಯಾಗೆಲ ನಿಮ್ಮಗಲ, ಪಾತಾಳದಿಂದ ತತ್ತ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ಶ್ರೀಮುಕುಟ, ಅಗಮ್ಯ ಅಗೋಚರ ಪ್ರಮಾಣ.
ನಿಮ್ಮ ದತ್ತತ್ವ ಅಪ್ರಮಾಣ ಕೂಡ.
ಅಪ್ರಮಾಣ ಯಾವ ಪ್ರಮಾಣ ಇಲ್ಲೇ? ಆರು ಪ್ರಮಾಣಗಳು. ಪ್ರಮಾಣ ಅಂದ್ರೇನು? ಮಾಪ.
ಮಾಪ ತೂಕ.
ಪ್ರಮಾಣ ಅಂದ್ರೆ ತೂಕ.
ಅಪ್ರಮಾಣ, ಮಾಪೇ ಇಲ್ಲ. ಯಾಕೆ ಮಾಪಿಲ್ಲ? ಅದಕ್ಕ ದೊಡ್ಡದು ಮತ್ತೊಂದಿಲ್ಲ. ಹಳೆಯವ್ರ ಎದುರ್ಲೆ ಮಾಪ್ ಮಾಡೋರ್ ಎದುರ್ಲೆ. ಅಂತ ಪರಬ್ರಹ್ಮ ಸ್ವರೂಪ ಆದವ್ರು ಯಾರು ಅಂದ್ರ ಪರಮ ಪೂಜ್ಯ ಶ್ರೀ ಶಿವಪ್ಪಣ್ಣವರು. ನಾವು ಅವ್ರಿಗೆ ನೋಡಿಲ್ಲ. ಸಂಕಪ್ಪಗೌಡ್ರು ಹೇಳ್ತಿದ್ರು ಏನಂದ್ರ, ಶಾಸ್ತ್ರಿ ನಮ್ಮರೊಬ್ರು ಮಹಾತ್ಮರಾರ, ನಾ ಅವ್ರ ಊರಿಗೆ ಹೋಗೋದು ಆಗಾಗ ಹೇಳ್ತಾರ ಅಂತಿದ್ರು ಅವ್ರು. ನನಗೆ ಹೇಳ್ಯಾರ ಹಿಂಗ, ಹ್ಯಾಂಗ್ರಿ ಏನವನ. ಒಂದಿನ ಸಂಕಪ್ಪಗೌಡ್ರು ಬರೋರು ಇದ್ರತ್ತ, ಅವು ಹೇಳಿದ್ರತ್ತ ಮನ್ಯಾಗ ಅವರು ಧರ್ಮಪತ್ನಿಯವ್ರಿಗೆ, ಈಗ ನಿಮ್ಮ ಅಣ್ಣ ಬರ್ತಾನ, ಸಂಕಪ್ಪಗೌಡ ಬರ್ತಾನ, ಬಂದಿದ ಬರ್ನ ಚೋಡ ಖಜರಿ ಬೇಡ್ತಾನ ಮಾಡಿ ಇಟ್ಟಿ ಇಲ್ಲ ಅಂತ ಕೇಳಿದ್ರ. ಅವ್ರು ಎಷ್ಟು ಸತ್ಯ ಶುದ್ಧ ಕಾಯ್ಕಿತ್ತಂದ್ರ ಅದನ್ನು ಹೇಳ್ಯಾರ ಅವ್ರು. ಟೇಲರಿಂಗ್ ಮಾಡೋದು ಒಂದ್ ಅಂಗಿ ಹೋದ್ರೆ ಐದು ರೂಪಾಯಿ ರೀ, ಎರಡು ಎಷ್ಟು ಬರ್ತಿತ್ತು ಬರ್ತಿತ್ತಲ್ಲ, ಆ ಬಂದಿದ್ರಾಗೆ ಪ್ರಪಂಚ, ಅದ್ರಾಗ ಒಂದಿಟ್ಟು ಸತ್ಸಂಗಕ್ಕೆ ಹೇಳಿ ಐದು ಮಿನಿಟ್ ಆಗಿಲ್ಲ ಹೆಣ್ಮಗಳು ಅಂದ್ರತ್ತ, ಏನಾರು ಒಂದು ಹೇಳ್ತಿರಲ್ರಿ, ಮೊನ್ನೆನೇ ಬಂದು ಹೋಗ್ಯಾರ, ಈಗ ಹೆಂಗ್ ಬರ್ತಾರ? ಇಲ್ಲ ಬರ್ತಾರ, ನಾನು ಕಾಣ್ಲಿಕ್ಕತ್ತದ ಇಟ್ಟೆ ಹಿಂದಗಡೆ ಹೇಳಿಲ್ಲ ಅಂದಿ, ಈ ಕಜರಿ ಸೋಡಾ ಬೇಡ್ತಾರ ಮಾಡಿ ಇಟ್ಟಂದ್ರ ಬಂದ್ರತ್ತ ಅವ್ರು. ಸಂಕಪ್ಪಗೌಡ್ರು ಇಲ್ಲಿ ಮನೆಗೆ ಬಂದ್ರತ್ತ. ಅದೇ ಇನ್ನೇಗ ಅಣ್ಣವ್ರು ಹೇಳಿದ್, ನಿಮ್ಮ ಅಣ್ಣವ್ರು ಹೇಳಿದ್ರಿ ಬರ್ತಾರ ತಗೋ ಹೇಳಿದ್ರಿ, ನೀವು ಬಂದಿರಲ್ಲ, ನಾವೇನು ಅವ್ರೇನು ಬರ್ತಾರ ತಂದಿದ್ದೆ, ಅದೇ ಬರೋದು ಹೋಗೋದು ಏನೇ ಕಾಲಕ್ಕವ ನಾನು ಕಾಂಟ್ರಾಕ್ಟ್ ಹೊಸ ಇದು ಕಚರಿ ಚೋಡ ತೊಗೊಂಬ ಅಂದ್ರು. ಹ್ಯಾಂಗ ಹೇಳಿದ್ರಿ ಇವರು? ಎತ್ತ ನೋಡಿದತ್ತ ಪರಬ್ರಹ್ಮವಿದು. ಎಲ್ಲ ಕಡೆ ಅವನೇ ಇದ್ದಾಗ ಅಲ್ಲಿದು ಕಾಣ್ತದ, ಇಲ್ಲಿದು ಕಾಣ್ತದ, ನಮಗೆ ಕಾಣಲ್ಲ ಆಗ್ಯದ. ಕಿದ್ರಾಗಿದ್ದೀವಲ್ಲ, ಕಿದ್ರಾಗಿದ್ದೇವಂದ್ರೆ ಇದ್ರೊಂದು ಅಟ್ಟೆ ಕಾಣೋದು, ಎಲ್ಲ ಕಡೆ ಇದ್ದೆ ಅಂದ್ರೆ ಎಲ್ಲ ಕಡೆ ಕಾಣ್ತದ.
ಎಲ್ಲ ಕಡೆ ಕಾಣ್ತದ.
ಎಲ್ಲ ಕಡೆ ಎಲ್ಲಿ ತನ ಕಾಣಂಗಿಲ್ಲ ಅಲ್ಲಿ ತನ ಬ್ರಹ್ಮಜ್ಞಾನಿ ಎಲ್ಲಕ್ಕೆ ಬರಂಗಿಲ್ಲ. ನಮ್ಮ ಶಾಸ್ತ್ರದ ಬರ್ದಾರ, ನಿನ್ನ ಮನಸ್ಸು ಎಲ್ಲೆಲ್ಲಿ ಹರಿತದ, ಎಲ್ಲೆಲ್ಲಿ ಓಡ್ತದ, ಅಲ್ಲಿ ಬ್ರಹ್ಮನ ಬಿಟ್ರೆ ಮತ್ತೊಂದು ಕಾಣಬಾರ್ದು. ಅವೆಲ್ಲವೂ ಬ್ರಹ್ಮ ಸ್ವರೂಪೇ. ಅದರ ಆಧಾರದ ಮೇಲೆ ಇದು ಕಾಣ್ತದ. ಇದು ಕಂಡ್ರನು ಬ್ರಹ್ಮ ಸ್ವರೂಪೇ. ಹಗ್ಗ ನಿನ್ನ ಕಣ್ಣಿಗೆ ಕಂಡ್ರು ಹಗ್ಗದ ತುಂಬ ಹುರಿನೇ ಅದ, ಹುರಿ ತುಂಬ ಗುಂಜಿ ಅದ. ಗುಂಜು ಬಿಟ್ರೆ ಮತ್ತೇನದ ಹಗ್ಗನಾಗ?
ಏನಿಲ್ಲ.
ಗುಂಜ ಹುರಿ ಆಗ್ಯದ, ಹುರಿ ಹಗ್ಗ ಆಗ್ಯದ.
ಹಾಗಾಗಿ
ಆದ್ರ ಮೂಲ ವಸ್ತು ಗುಂಜೆ ಅದ. ಹಾಗೆ ಏನ್ ನಿನ್ನ ಕಣ್ಣಿಗೆ ಕಾಣ್ತಾವಲ್ಲ, ಹೆಂಡ್ರು ಗಂಡ್ರು ಮಕ್ಕಳು ಹೊಲ ಮನಿ ಧನ ಕನಕ ಸ್ತ್ರೀ ಪುತ್ರ ಅವೇನೇನು ಕಾಣ್ತಾವ ನೋಡಿ, ವಿಚಿತ್ರ ಚಿತ್ರ ಚಿತ್ರ ವಿಚಿತ್ರ, ಇವಕ್ಕೆಲ್ಲ ಆಧಾರ ಏನಂದ್ರ ಬ್ರಹ್ಮನೇ ಹಣ.
ಬ್ರಹ್ಮ.
ಆ ಬ್ರಹ್ಮ ನಿಮಗೂ ಹಣ, ನಮಗೂ ಹಣ, ಎಲ್ಲ ಕಡೆ ಇದ್ದಾಗ ಇಲ್ಲಿ ಹೇಳೋ ಪ್ರಶ್ನೆನೇ ಇಲ್ಲ. ಹ್ಯಾಂಗದ್ರಿ ಅದು? ನೆನೆದಲ್ಲ, ಸುಡೋದಲ್ಲ, ಒಣಗದಲ್ಲ, ಹಸು ಇಲ್ಲ, ಕತ್ತರಿಸಂಗಿಲ್ಲ, ಏನು ಮಾಡಿಲ್ಲ.
ಕತ್ತರಿಸಿದ.
ಕಣ್ಣಿಗೆ ಕಾಣಂಗಿಲ್ಲ, ಕೈಗೆ ಸಿಗಂಗಿಲ್ಲ, ಮಾತಿಗೆ ನೆಲ್ಕಂಗಿಲ್ಲ.
ನಿಲ್ಕಂಗಿಲ್ಲ.
ಯಾಕ್ರಿ ಕಣ್ಣಿನ ವ್ಯಾಪಾರ ಯಾವಾಗ ಚಾಲು? ಆಕಾರ ಇದ್ರೆ ಚಾಲು. ಆಕಾರ ಇಲ್ಲ ಕಣ್ಣೇನು ಮಾಡ್ತದ?
ಏನು?
ಆಕಾರ ಇದ್ರೆ ಕಣ್ಣಿನ ಆಟ, ಆಕಾರ ಇಲ್ಲ ಕಣ್ಣಿಗೆ ನೋಡ್ಲಕ್ ಬರೋದಿಲ್ಲ. ಮಾತು ಯಾವಾಗ ಮಾತಿಗೆ ನೆಲಕ್ತಿದ್ರೆ ಮಾತು ನಡೀತಾವ, ಮಾತಿಗೆ ನೆಲ್ಕಂಗಿಲ್ಲ ಅದು.
ಹ್ಞೂ.
ಕೈಗೆ ಏನಾರ ಇದ್ರೆ ಹಿಡಿಬೇಕಲ್ಲಮ್ಮ, ಜಡ ಇದ್ರೆ ಹಿಡಿಬೇಕಲ್ಲ, ಹಿಡಿಲಿಕ್ಕೂ ಬರಲ್ಲ.
ಇರಂಗಿಲ್ಲ, ಇರಂಗಿಲ್ಲ, ಬರಂಗಿಲ್ಲ.
ಅಲ್ಲಿ ಕೈದು ನಡೆಯಂಗಿಲ್ಲ, ಕಣ್ಣಿಂದ ನಡೆಯಂಗಿಲ್ಲ, ಯಾರ್ದು ನಡೆಯಂಗಿಲ್ರಿ. ಅವ ಇಲ್ಲೇನು, ಅವ ಇಲ್ಲ ಅಂದ್ರೆ ಏನು ಇಲ್ಲೇ, ಏನು ಇಲ್ಲ ಅನ್ನೋದೇ ಬ್ರಹ್ಮ. ಈ ಬ್ರಹ್ಮ ನಮಗ್ ಕಾಣ್ತದೆ ಯಾವಾಗ ಅಂದ್ರ ನಮ್ಮ ಅನುಭವಕ್ಕ. ಅಗಳ ನಮ್ಮ ಶಂಕರು ಹೇಳದ್ನಲ್ಲ, ಎಲ್ಲ ಮಹಾತ್ಮರು ಹೇಳದ್ರಲ್ಲ, ಯಾವಾಗ ಕಾಣ್ತದ? ಎಲ್ಲಿ ತನ ಶರಣರ ಕಡೆ ಬರಂಗಿಲ್ಲ, ಅಲ್ಲಿ ತನ ಕಾಣಲ್ಲ ಅದು. ಅವ್ರ ಬಲ್ಲೇ ಬರ್ಬೇಕು ಎಟ್ಟತ್ತಿದ್ರು, ಅವ್ರ ಬಲ್ಲೆ ಅವ್ರು ಏನು ಮಾಡ್ತಾ ಅವ್ರಿಗೆ ಅನುವು ಗೊತ್ತದ, ಅನುವ ಆ ಕಾಣ್ಲಾರ್ದ ಬ್ರಹ್ಮ ತೋರಿಸ್ತಾರ ಅವ್ರು. ಊರಿಗೆ ಮಣಿಲಾರ ಗಾಳಿ ದೇವ್ ಬಿಡಿಸೋರು ಬಿಡಿಸ್ತಾರಿಲ್ಲ, ಹೆಂಗಾರೆ ಬಿಡಿಸಲಕ್ ಬಿಡಿಸ್ತಾರಿಲ್ಲ, ಬಿಡಿಸ್ತಾರ ಇಲ್ಲ. ಮೊನ್ನೆ ದೇವ್ ಬಿಡಿಸ್ದ ಹದಿನಾಲ್ಕು ಹದಿನೆಂಟು ತಡಪತ್ರಿ ಅದು ಕಬ್ಬಿಣ ಬುಟ್ಟಾಗ ಇಟ್ಟು ಊದ್ ಹಾಕ್ಯಾನ, ದೊಡ್ಡ ಕಬ್ಬಿಣ ಬುಟ್ಟ. ಆ ದೇವ್ ಬಡ್ಸಕ್ಕೆ ಒಳಗೆ ಕುಂದ್ರಸ್ಯಾನ, ಹೊಗಿ ಬುಟ್ಟಿ ಹಾಕ್ಯಾನ, ಮುಂದೆ ಒತ್ತಾನ. ಊಸು ಕಡೆ ತಡಪತ್ರಿ ಮೇಲೆ ಮಂದಿ ಕುಂದ್ರಸ್ಯಾನ, ಗಾಳಿನೇ ಆಡಲ್ದು. ಆ ಒಳಗೆ ದೇವ್ ಎದ್ದಕ್ಕೆ ಏನತ್ತಾಳ, ಇದರಾಗ ನಾ ಬೆಳೆದ ಬರಸಲ್ಲ. ನಾ ಅಲ್ಲೇ ಕೂತಿದ್ದೆ, ಏನ್ ಶೇಣೇನ್ರಿ ಇವ ದೇವ್ ಬಿಡಿಸಲಕ್ಕ ಅಂದೇನ, ಮಂತ್ರ ಇಲ್ಲ ತಂತ್ರ ಇಲ್ಲ ಏನು ಇಲ್ಲಿ ಉಸುಲಾಡೋದು ಮಾಡ್ಯಾನ. ಆ ಒಳಗಿನ ಹೆಣ್ಮಳಿ ನಾ ಕೇಳಿದೆ, ತಾಡಪತ್ರಿ ತೆಗಿತೀನಿ ಹೋಗ್ತೇನೋ ಅಂದೆ, ಇನ್ನೊಮ್ಮೆ ಕಡೆ ಬಂದ್ರೆ ಕೇಳಂತ. ಅವ ಯಾವ ನಮ್ಮ ಮೇಲೆ ಬಿಡಿಸ್ಯಾರ? ಒಬ್ಬರು ಬಡಿಗೆಲೆ ಬಿಡಿಸ್ತಾರ, ಹೊಡೆದು ಬಿಡಿಸ್ತಾರಿಲ್ಲ. ಅವ್ರು ಏನೇನೋ ಮಾಡಿ ಅವ್ರ ದಾರಿ ಅವ್ರಿಗೆ. ಹಂಗ ಮಹಾತ್ಮರಿಗೆ ಅಧಿಕಾರಿಗಳ ಗುಣಮಟ್ಟ ನೋಡಿ, ಅಧಿಕಾರಿತ್ವ ನೋಡಿ, ಅವನ ಅಂತಃಕರಣ ನೋಡಿ. ಅಗಳ ಹೇಳಂದಲ್ಲ ಶಂಕರ್, ಕಣ್ಣಿನಿಂದ ಕೈಯಿಂದ ನೋಡಿ ಉದ್ಧಾರ ಮಾಡ್ತಾರ, ಮುಟ್ಟಿ ಉದ್ಧಾರ ಮಾಡ್ತಾರ, ಮಾತಾಡಿ ಉದ್ಧಾರ ಮಾಡ್ತಾರ. ಎದರ ಮೇಲೆ ಆ ಬಂದ ಗಿರಾಕಿ ಆಧಾರ ಮೇಲೆ ಅವ್ರಿಗೆ ಸಮರ್ಥ ಶಕ್ತಿ ಅದ್ರಿ. ನಾವ್ ಎದಕ್ಕೂ ಬರ್ಲಾರ್ದವ್ರದ್ದು ಯಾರ್ದಾರ ಒಂದ್ ಚಂದನ ಮನೆ ತಲಬಾಗಲ್ ನೋಡಿದ್ರೆ ಸೆಳೆವೇ ಇಲ್ಲ.
ಹ್ಮ್.
ಒಂದ್ ಯಾರೇ ನಮ್ಮ ನಮ್ಮ ಬೇಡದವ್ರ ಮನೆ ಕಟ್ಟದ ಹಿಂಗೆ ನೋಡ್ರಿ, ಕಟ್ನೆ ಸೆಳೆ ಬಾಗಲ ನಮ್ಮ ಕಣ್ಣಾಗ ಇಡ ತಾಕತ್ತದ.
ಹಾ. ಹ್ಮ್. ಹ್ಮ್.
ನಮ್ಮ ಬೇಡದವ್ರಿಗೆ ಗಂಡು ಹುಡ್ತದ ತಿಳಿರಿ. ಆ ಪಾರ್ ಚಂದಾಗಿ ಹಾಲು ಕುಡ್ಲಿಕ್ಕತ್ತ ನೀವು ನೋಡ್ರಿ, ಬೆಳಗನ ಹತ್ತದೆ ಪಾರ. ನಮ್ಮ ಕಣ್ಣಾಗ ಇಡ್ತಾಕತ್ತದಲ್ಲ, ಅದ ಇಲ್ಲ. ಎದಕ್ಕೂ ಬರ್ಲಾರ್ದವ್ರು ನಾವು ನಮ್ಮ ಕಣ್ಣಾಗ ಇಡ್ತಾಕತ್ತದ. ಮಹಾತ್ಮನಂದ್ರ ಪರಮಾತ್ಮ ಹರವ್ರು, ಅವ್ರ ಕಣ್ಣಾಗ ಇಡ್ತಾಕತ್ತಿಲ್ಲ. ನೋಡಿದ್ರು ಉದ್ಧಾರ ಆಗ್ತದ, ಮುಟ್ಟಿದ್ರು ಉದ್ಧಾರ ಆಗ್ತದ. ಮತ್ತೆ ಹಿಂಗೆ ತಿಳ್ಕೊರಿ, ಎಲ್ಲರಿಗೆ ಆಗ್ಯದ ಅಂದಿರಿ. ಮತ್ತ
ಹ್ಮ್.
ಸ್ವಾಮಿಗಳು ಎಷ್ಟು ಮಂದಿ ಸ್ವಾಮಿ ಒಟ್ರಿ ಮುಟ್ಟ್ಯಾರೆ ಆಗ್ಯಾರೇನು? ಇವರು ಮುಟ್ಟತಿರ್ಬೇಕು, ಅದು ರೆಡಿ ಆಗ್ಲಿಕ್ಕೆ ಬಂದಿರ್ಬೇಕು.
ಹಾಂ, ಅದು
ನಾ ಸುಮ್ಮ ಹುಡುಗಟ್ಟಿಗೆ ಇರ್ತೀನಿ, ಹಿಂಗೆ ಮಾಡ್ತಾರ ಆಶೀರ್ವಾದ ಆಯ್ತಾ? ಹಿಂಗೆ ಮಾಡಿದ ಆಶೀರ್ವಾದ ಆಯ್ತಾ? ಹಿಂಗೆ ಮಾಡಿದ ಫೋಟೋದ ಮೂಡ್ತ ಆಶೀರ್ವಾದ ಆಗ್ತಿಲ್ವೋ? ಆಶೀರ್ವಾದ ಹ್ಯಾಂಗಾಯ್ತು ಮಾಡೋನಿಗೂ ಗೊತ್ತಿಲ್ಲ, ಮಾಡಿಸ್ಕೊಂಡವನಿಗೆ ಗೊತ್ತಿಲ್ಲ, ಯಾವಾಗಾಯ್ತು ಗೊತ್ತಿಲ್ಲ, ಹ್ಯಾಂಗ ಆತದ ಗೊತ್ತಿಲ್ಲ. ಆಗೋದು ಬಿಡ್ತದ ತಿಳ್ಕೊಂಡ್ರಿ ಆಗೇ ತೀರ್ತದ. ಹ್ಯಾಂಗ ಆತದ ಗೊತ್ತಿಲ್ಲ, ಆತದ ಮಾಡ್ದವನಿಗೆ ಗೊತ್ತಿಲ್ಲ, ಮಾಡಿಸ್ಕೊಂಡವನಿಗೆ ಗೊತ್ತಿಲ್ಲ. ಮತ್ತು ಆಗಿಲ್ಲ ಏನಂದ್ರ ಆಗೋದು ಬಿಡಂಗಿಲ್ಲ, ಆಗಲಾರಿ ಹೋಗೋದಿಲ್ಲ. ಹ್ಯಾಂಗ್ರಿ ನಾ ಸುಮ್ಮ ಹುಡುಗಾಟಿಗೆ ಎತ್ತೀನಿ. ನಿಮ್ಮ ಊರಾಗ ವಿಮಾನ ತಿರ್ಗಾಡ್ತಾವಿಲ್ಲ? ತಿರ್ಗಾಡ್ತಾವ ಇಲ್ಲ? ಹೊನವಾಡದಾಗ ವಿಮಾನ ಹಾಯ್ದು ಹೋಗ್ಯಾವಿಲ್ಲ?
ಹ್ಞೂ.
ಮತ್ತು ಒಂದಿನ ಇಳ್ದವ ನಾವು?
ಇಲ್ಲ ಜಾಗ ಮಾಡಿಲ್ಲ.
ಹೇಳಕ್ ಜಾಗಿಲ್ಲ. ಜಾಗಿಲ್ಲ.
ಇಳ್ದವ ಇಳ್ದವ ನಿಮ್ಮೂರಾಗ ಹಾಯ್ದೋಗ್ಯಾವ ಒಂದಿನ ಇಳಿಬೇಕು.
ಇಲ್ಲ.
ಯಾಕೆ ಇಳ್ದಿಲ್ಲ?
ಜಾಗಿಲ್ಲ.
ಏರ್ಫೋರ್ಸ್ ವಿಮಾನ ನಿಲ್ದಾಣ ರೆಡಿ ಇಲ್ಲ, ಅದಕ್ಕೆ ಇಳ್ದಿಲ್ಲ ಅವು, ಇಳ್ದಿಲ್ಲ.
ಇಲ್ಲ.
ಹಾರಾಡ್ತಾವ್ರಿ, ಇಳ್ದವೇನು? ನೀ ವಿಮಾನ ನಿಲ್ದಾಣ ರೆಡಿ ಮಾಡು, ಅದಕ್ಕೇನು ಫೋನ್ ಮಾಡಬೇಡ, ತಾನೇ ಇಳಿತದ. ಅಂತಃಕರಣ ಸುದ್ದಿ ಮಾಡ್ಕೋರೋ ಸದ್ಗುರುನಾಥನ ಕರ್ಕೊ, ತಾನೇ ಬರ್ತದ ನೋಡಿ, ತಾನೇ ಇಳಿತದ ವಿಮಾನ. ಅವ್ನ್ ಕೈ ಮಾಡೋ ಹರ್ಕತ್ತಿಲ್ಲ, ಕಾಲು ಮಾಡೋ ಹರ್ಕತ್ತಿಲ್ಲ, ತಂದಿನ ತಾನೇ, ತಂದಿನ ತಾನೇ. ಪುಣ್ಯಾತ್ಮರೇ, ಇಟ್ಟು ಹಗರದಿದು, ಇದರಟ್ಟು ಕಠಿಣ ಯಾವುದಿಲ್ಲ, ಇದರಟ್ಟು ಹಗರು ಯಾವುದಿಲ್ಲ. ಯಾವಾಗ ಕಠಿಣ ಆಗ್ತದ ಇದು ಅಂದ್ರೆ ಜಗತ್ತು ಕಾರ್ಯ ಅಂದೆ ಅಂದ್ರ ಕಂಡಪಟ್ಟಿ ಕಠಿಣ.
ಕಠಿಣ.
ಯಾವಾಗ ಹಗರ ಆತಂದ್ರ ನಾನು ಬಿಟ್ರಿ ಜಗತ್ನ ಏನೂ ಇಲ್ಲ ಅಂದೆ ಅಂದ್ರ ಅವನ ಹಗರ ಯಾರಿಗೆ?
ಸಾಂಬಜಯ ನಮ ಪಾರ್ವತಿ
ಅಂತ ಬುದ್ಧಿ ಸಮಯ ಭಾಳ ಆಗ್ಯದ. ನಮ್ಮ ಮಹಾರಾಜರು ಮಾತಾಡ್ತಾರ ಏನು ಅಂದ್ರೆ ಈ ಟೈಮ್ ಭಾಳ ಆಗ್ಯದ. ಶಿವಪ್ಪಣ್ಣವ್ರು ಸಪ್ತಾಕ್ ಮೊನ್ನೆ ಬಂದಾಗ ನಮ್ಮವರು ಚಿರಂಜೀವಿ ಬಸವಣ್ಣ ಅದೆಲ್ಲ ಹೇಳಿದರು.
ಬಸ್ಸು.
ನಮ್ಮ ದೇವನಾಯಕ್ ಸರು, ಕ್ರಿಪ್ಟೋ ಅಣ್ಣವರು, ಕಡ್ಬಿ ಸರು, ಶಂಕರು ಎಲ್ಲರೂ ಕೂಡ ಹೇಳಿದರು. ಆದ್ರೆ ಇವತ್ತು ಮುಂಜಾನೆ ಮಳೆ ನಿನ್ನೆ ಹಿಡಿದು ಸತತ ಹತ್ತಿದ್ರು. ನಿನ್ನೆ ಬೆಳಗನೂ ಒಂದದ, ಮುಂಜಾನೆ ಬಂದು ನಾವು ಎಲ್ಲ ಇಂಥ ಮನೆ.